ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ವಿಪರೀತ ಶತ್ರುಗಳು ಉಂಟಾಗ್ಬಿಡ್ತಾರೆ. ಅದೇಕೋ ಕಾಣೆ ಗೊತ್ತಿಲ್ಲ, ನೋಡ್ಕೊಳ್ಳಿ ಬೇಕಿದ್ರೆ. ನಿಮ್ದೇನ ಈ ರಾಶಿ ನಕ್ಷತ್ರ ಏನನ್ನ ಇದ್ದರೆ ಮನೆಯಲ್ಲಿ ಗಂಡನೇ ಶತ್ರು ಆಗ್ಬೋದು, ಹೆಂಡತಿನೇ ಶತ್ರು ಆಗ್ಬೋದು, ಅಣ್ಣ ತಮ್ಮನೇ ಶತ್ರುಗಳಾಗ್ಬೋದು, ಅಕ್ಕ ತಂಗಿನೇ ಶತ್ರುಗಳಾಗ್ಬೋದು, ಅರ್ಥ ಆಯ್ತಾ? ಅತ್ತೆ ಮಾವನೇ ಶತ್ರುಗಳಾಗ್ಬೋದು, ನಾದಿನಿ ಈ ಸೊಸೆನೇ ಶತ್ರುಗಳಾಗ್ಬೋದು, ಈ ವರ್ಕ್ ಮಾಡೋ ಎನ್ವೈರ್ನಮೆಂಟಲ್ಲಿ ಸಹ ಉದ್ಯೋಗಿಗಳು, ಕೊಲೀಗ್ಸ್ಗಳೇ ಶತ್ರುಗಳಾಗ್ಬೋದು, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಜನರುಗಳೇ ಶತ್ರುಗಳಾಗ್ಬೋದು, ವರ್ಕರ್ಸುಗಳೇ ಶತ್ರುಗಳಾಗ್ಬೋದು. ಒಟ್ಟಿನಲ್ಲಿ ಇವರಿಗೆ ಶತ್ರುಗಳು ಇದ್ದೇ ಇರ್ತಾರೆ. ಸಂಬಂಧಿಕರೇ ಶತ್ರುಗಳಾಗ್ಬೋದು, ಶಡಕರು ಬೀಗರೇ ಶತ್ರುಗಳಾಗ್ಬೋದು, ಫ್ರೆಂಡ್ಸುಗಳೇ ಶತ್ರುಗಳಾಗ್ಬೋದು, ಹಿತೈಷಿಗಳೇ ಶತ್ರುಗಳು ಆಗ್ಬೋದು. ಮುಂದೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ಹಿಂದ್ಗಡೆ ಸರಿಯಾಗಿ ಇವರಿಗೆ ಪಿನ್ ಇಡ್ತಾ ಇರ್ತಾರೆ. ಯಾಕೆಂದರೆ ಈ ರಾಶಿ ನಕ್ಷತ್ರದವ್ರಿಗೆ ಅದೇನೋ ಗೊತ್ತಿಲ್ಲ, ಈ ಒಂದು ಪದೇ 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 ಶತ್ರುಗಳ ಕಾಟ, ಶತ್ರುಗಳ ಬಾಧೆ ಸದಾ ಇವ್ರ ಮೇಲೆ ಹೊಂಚು ಹಾಕ್ತಾನೇ ಇರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರ ಗೊತ್ತಾ? ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರದವರಿಗೆ ಅದೇನೋ ಗೊತ್ತಿಲ್ಲ, ಇವರಿಗೆ ಶತ್ರುಗಳು ಪದೇ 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 ಉಲ್ಬಣ ಆಗ್ತಾನೆ ಇರ್ತಾರೆ. ಇನ್ನು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರದವ್ರಿಗೆ ಸ್ವಲ್ಪ ಶತ್ರು ಬಾಧೆಗಳು, ಶತ್ರು ಕಾಟಗಳು ಉಂಟಾಗ್ತಾನೇ ಇರುತ್ತೆ. ಅದೇನೋ ಗೊತ್ತಿಲ್ಲ, ಈ ರಾಶಿ ನಕ್ಷತ್ರ ಖಂಡಿತವಾಗ್ಲೂ ಬಂದೇ ಬರ್ತಿರುತ್ತೆ. ಅಕ್ಕಪಕ್ಕದ ಮನೆಯರವ ಆಗ್ಬೋದು, ಎದುರುಗಡೆ ಮನೆಯವರಾಗ್ಬೋದು, ದೂರದ ರಿಲೇಟಿವ್ಸ್ ಆಗ್ಬೋದು, ಚೆನ್ನಾಗೇ ಮಾತಾಡ್ತಿರ್ತಾರೆ, ಇದ್ದಕ್ಕಿದ್ದಂಗೆ ಶತ್ರುಗಳಾಗ್ಬಿಡ್ತಾರೆ. ಹೊಟ್ಟೆ ಉರಿ ಇವ್ರ ಮೇಲೆ, ಇವರು ಕಂಡ್ರೆ ಹೊಟ್ಟೆಗಿಚ್ಚು. ಅರ್ಥ ಆಯ್ತಾ? ಯಾಕೆ ಇವೆಲ್ಲ ಬರುತ್ತೆ ಅಂತಂದರೆ, ಎಸ್ಪೆಷಲಿ ಜಾತಕಗಳಲ್ಲಿ ಏನನ ಲಗ್ನದಿಂದ 6ನೇ ಮನೆಯಲ್ಲಿ ರಾಹು, 12ನೇ ಮನೆಯಲ್ಲಿ ಕೇತು ಏನನ್ನ ಕೂತ್ಕೊಂಡಿದ್ರೆ, 6ನೇ ಮನೆ ಶತ್ರುವಿನ ಮನೆ ಅಂತೀವಿ. ಈ ಪ್ಲೇಸ್ಮೆಂಟಲ್ಲಿ ಏನನ್ನ ರಾಹು ಏನನ್ನ ಕೂತ್ಕೊಂಡಿದ್ದು, ಇದ್ರದ್ದು ದಶಾ ಏನನ್ನ ನಡೆದು ಬಿಡ್ತು ಅಂತಂದರೆ ಸ್ವಲ್ಪ ವಿಪರೀತ ಶತ್ರುಕಾಟಗಳು, ಶತ್ರು ಬಾಧೆಗಳು ಉಂಟಾಗುವ ಲಕ್ಷಣಗಳು ಇದ್ದೇ ಇರುತ್ತೆ. ಹೌದು ಗುರುಗಳೇ ಅನ್ನುವವರು ಲೈಕ್ ಮಾಡ್ಬೋದು, ವಿಡಿಯೋನ ಶೇರ್ ಮಾಡ್ಬೋದು. ನಮಸ್ಕಾರ.